ನಮಸ್ಕಾರ ಎಲ್ರಿಗೂ, welcome to my channel ಶ್ರೀಮತಿ ನವೀನ ಕನ್ನಡ Vlogs. ಇದು ಸಂಕಷ್ಟಿ ಇತ್ತಲ್ಲ, ಅದರ ಹಿಂದಿನ ದಿನದ ವಿಡಿಯೋ. ನಾನು ಹಿಂದಿನ ದಿನವೇ ದೇವ್ರ ಮನೆಯೆಲ್ಲ ರೆಡಿ ಮಾಡಿಕೊಂಡು ಬೆಳಿಗ್ಗೆನೇ ಧನುರ್ಮಾಸದ ಪೂಜೆ ಮಾಡಬೇಕಾಗಿತ್ತು. ಅದ್ರ ಜೊತೆಗೆ ಸಂಕಷ್ಟಿ ಕೂಡ ಇದ್ದರಿಂದ ಹಿಂದಿನ ದಿನವೇ ದೇವ್ರ ಮನೆಯೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಇನ್ನು ನೆಕ್ಸ್ಟ್ ಡೇ ಬೆಳಿಗ್ಗೆ 3:45ಗೆ ಎದ್ದಿದ್ದೆ. ಒಂದು 5 ನಿಮಿಷ ಲೇಟಾಗಿ ವೀಡಿಯೋ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಇನ್ನು ಮಕ್ಕಳೆಲ್ಲ ಮಲಗಿದ್ರು, ಅವ್ರಿಗೆ ಯಾರಿಗೂ ಡಿಸ್ಟರ್ಬ್ ಮಾಡಬಾರ್ದು ಅಂತ ಮನೆ ಕೆಲಸ ಎಲ್ಲ ಮುಗಿಸಿ ನೆಕ್ಸ್ಟು ದೇವ್ರ ಪೂಜೆ ಮಾಡ್ತಾಯಿದ್ದೀನಿ. ಮನೆ ಕೆಲಸದೆಲ್ಲ ವೀಡಿಯೋ ಮಾಡ್ಕೊಳ್ಳಿಕ್ಕೆ ಹೋಗಲಿಲ್ಲ. ಬೆಳಿಗ್ಗೆನೇ ದೇವ್ರ ಪೂಜೆ ಮಾಡ್ತಾಯಿದ್ದೀನಿ. ತುಂಬಾ ಸಂತೋಷ ಅನ್ನಿಸ್ತು, ಯಾಕಂದರೆ ನಾನು ಇವತ್ತಿಂದ ಧನುರ್ಮಾಸದ ಪೂಜೆನ ಶುರು ಮಾಡಿದ್ದೀನಿ. ಯಾವತ್ತೂ ಮಾಡಿರಲಿಲ್ಲ, ಇದೇ ಮೊದಲನೇ ಬಾರಿಗೆ ನಾನು ಪೂಜೆನ ಶುರು ಮಾಡಿದ್ದೀನಿ. ಅದು ಸಂಕಷ್ಟಿ ದಿನ ಶುರು ಮಾಡಿದ್ದು, ತುಂಬ ಖುಷಿ ಅನ್ನಿಸ್ತು. ಮೊದಲಿಗೆ ನಾನು ಸಿಂಪಲ್ಲಾಗಿ ದೇವ್ರ ಅಲಂಕಾರ ಮಾಡಿ ಪೂಜೆನ ಮುಗಿಸ್ಕೊಂಡು ಆಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ಬೆಳಿಗ್ಗೆನೇ ಪೂಜೆ ಮುಗಿಸ್ಕೊಂಡೆ. ತುಳಸಿ ಕಟ್ಟೆ ಮುಂದೆ ಮತ್ತು ಹೊಸ್ಲು ಮುಂದೆ ಎಲ್ಲ ದೀಪ ಹಚ್ಚಿಟ್ಟು ನಾನು ಮತ್ತು ದೀಕ್ಷಾ ಇಬ್ಬರೂ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಾನು ಒಬ್ಬಳೇ ಹೋಗೋದು ಬೇಡ ಅಂದ್ಬಿಟ್ಟು ಅವಳನ್ನು ಕರ್ಕೊಂಡು ಹೋದೆ. ಅವಳಿದ್ರೆ ವೀಡಿಯೋ ಮಾಡೋಕ್ಕಾಗಲಿ ಹೆಲ್ಪು ಇರ್ತದೆ, ಮತ್ತು ನನ್ನ ಅವಳು ಡ್ರೈವ್ ಮಾಡ್ಕೊಂಡು ಕರ್ಕೊಂಡು ಹೋಗೋದ್ರಿಂದ ಆರಾಮಾಗಿ ಅವಳ ಜೊತೆ ಕೂತ್ಕೋಬೋದು ಅಂದ್ಬಿಟ್ಟು ನಾನು ಅವಳನ್ನು ಕರ್ಕೊಂಡು ಇಬ್ಬರೂ ಇವಾಗ ದೇವಸ್ಥಾನಕ್ಕೆ ಹೊರಟ್ವಿ. ನಮ್ಮ ದೇವಸ್ಥಾನ ನೀವು ಆಲ್ರೆಡಿ ವಿಡಿಯೋದಲ್ಲಿ ನೋಡಿದ್ದೀರಿ, ಬಂದಂತಮ್ಮ ದೇವಿ ತುಂಬ ಚೆನ್ನಾಗಿತ್ತು. ಎಷ್ಟು ಚೆನ್ನಾಗಿ ದೀಪಾಲಂಕಾರ ಮಾಡಿದ್ರಲ್ವ, ಅಂದರೆ ಲೈಟಿಂಗ್ಸ್ ಇತ್ತಲ್ವ, ನನಗಂತೂ ಅದು ನೋಡಿ ಸಂತೋಷ ಆಯಿತು. ನಾನು ಬೆಳಗ್ಗೆನೇ ಈ ಥರ ಯಾವಾಗಲೂ ಬಂದೇ ಇರಲಿಲ್ಲ. ಧನುರ್ಮಾಸದ ಪೂಜೆ ನೆಪದಲ್ಲಾದ್ರೂ ದೇವಸ್ಥಾನಕ್ಕೆ ಬಂದಲ್ಲ ಇಷ್ಟು ಬೇಗ ಅಂತ ತುಂಬಾ ಸಂತೋಷ ಅನ್ನಿಸ್ತು. ನನ್ನ ಮಗಳು ಎಲ್ಲ ನೀಟಾಗಿ ವೀಡಿಯೋ ಮಾಡ್ಕೋತಾ ಇದ್ದಾಳೆ. ಹಿಂದಿನ ಸತಿ ಯಾವಾಗಲೂ ಒಂದು ಗ್ಲಿಮ್ಸ್ ಕೂಡ ಹಾಕಿದ್ದೀನಿ. ನಾನು ದೀಪ್ತಿ ಹೋಗಿದ್ದು, ನೈಟ್ ಹೋಗಿದ್ದಾಗ ಅವಳು ಆ ವಿಡಿಯೋ ಹಾಕಿದ್ಲು. ಇವಾಗ ದೀಕ್ಷಾ ನಿಮಗೋಸ್ಕರ ಎಲ್ಲ ವಿಡಿಯೋ ತುಂಬ ಚೆನ್ನಾಗಿ ಮಾಡಿದ್ದಾಳೆ, ನೋಡ್ತಾ ಹೋಗಿ. ಹಾಗೆಯೇ ನನ್ನ ಧನುರ್ಮಾಸದ ಪೂಜೆ ಬಗ್ಗೆ ಹೇಳ್ತಾ ಇದ್ದೆ ಅಲ್ವಾ ನಿಮಗೆ, ಮೊದಲನೇ ಬಾರಿಗೆ ಶುರು ಮಾಡಿದ್ದೀನಿ. ಇಷ್ಟು ವರ್ಷದಲ್ಲಿ ನನಗೆ ಮಾಡಬೇಕು ಅಂತ ಅನಿಸೋದು, ಬಟ್ ಆ ಚಳಿ ಎಲ್ಲ ನೆನೆಸ್ಕೊಂಡು ನಿಜವಾಗ್ಲೂ ಬೇಡ ಅಂತ ಸುಮ್ಮನೆ ಆಗಿಬಿಡುವೆ. ಹೆಲ್ತ್ ಅಪ್ಸೆಟ್ ಆಗುತ್ತೆ ನನಗೆ, ಮೈಗ್ರೇನ್ ತಲೆನೋವು ಇರೋದ್ರಿಂದ ಅಂದ್ಬಿಟ್ಟು. ನೋಡಿ ದೇವಿನ ನೀವು ದರ್ಶನ ಮಾಡಿ, ತಾಯಿ ನಿಮಗೂ ಒಳ್ಳೇದು ಮಾಡಲಿ. ದೇವಸ್ಥಾನ ಅಂತೂ ತುಂಬ ಚೆನ್ನಾಗಿ ಅಲಂಕಾರ ಮಾಡ್ತಾರೆ. ಆ ಸೀರೆ ಉಡ್ಸೋದಿರ್ಬೋದು, ಅಲಂಕಾರ ಮಾಡೋದಿರ್ಬೋದು. ನಾನು ಅನ್ಕೋತೀನಿ ಇವ್ರು ಅದು ಎಷ್ಟು ಬೇಗ ಎದ್ದೇಳ್ತಾರೋ ಇಷ್ಟೆಲ್ಲ ರೆಡಿ ಮಾಡೋದಕ್ಕೆ ಅಂತ. ಅಲ್ಲಿರೋ ಮೂರೂ ದೇವ್ರಿಗೂ ಕೂಡ ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ಗಣೇಶನಿಗೂ ಅಷ್ಟೇ, ಗಣೇಶನಿಗೆ ಬೆಣ್ಣೆ ಅಲಂಕಾರ ಮಾಡಿದರು. ನೋಡ್ಲಿಕ್ಕಂತೂ ಎರಡು ಕಣ್ಣು ಸಾಲದು ಅಂತಾರಲ್ಲ, ಆ ಲೆವೆಲಿಗೆ ಇತ್ತು. ನಾನು ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ನನ್ನ ಪಾಡಿಗೆ ನಾನು ಹರಳಿಕಟ್ಟೆ ಹತ್ರ ಪೂಜೆ ಮಾಡ್ತಾಯಿದ್ರೆ ನಮ್ಮ ದೀಕ್ಷೆ ಎಲ್ಲ ಕಡೆ ವೀಡಿಯೋ ಮಾಡ್ಕೋತಾ ಇದ್ಲು. ಇನ್ನು ಧನುರ್ಮಾಸದ ಪೂಜೆ ಬಗ್ಗೆ ಹೇಳ್ತಾ ಇದ್ನಲ್ಲ, ಮೊದಲನೇ ಬಾರಿಗೆ ಮಾಡಿದ್ದೀನಿ. 3 ದಿನ ಮಾಡಿದೆ. ಮೊದಲನೇ ಬಾರಿಗೆ 3 ದಿನ ಸಾಕು ಅಂತ ಮಾಡಿದ್ದೀನಿ. 3 ದಿನದ ವೀಡಿಯೋ ಕೂಡ ಮಾಡಿದ್ದೀನಿ. ಇದು ಮೊದಲನೇ ವೀಡಿಯೋ ಆಗಿರುತ್ತೆ. ಪ್ರತಿಯೊಂದು ವೀಡಿಯೋನು ಒಂದಾದಮೇಲೆ ಒಂದು ಬ್ಯಾಕ್ ಟು ಬ್ಯಾಕ್ ಹಾಕ್ಬಿಡೋಣ ನೆಕ್ಸ್ಟ್ ನೆಕ್ಸ್ಟ್ ಡೇನೆ ಅಂತ ಅಂದ್ಕೊಂಡಿದ್ದೀನಿ.
ಅದಕ್ಕೆ ಇವತ್ತು ಫಸ್ಟ್ ವಿಡಿಯೋ ಹಾಕ್ತಾಯಿದ್ದೀನಿ. ದಯವಿಟ್ಟು ನನ್ನ ವಿಡಿಯೋನ ನೋಡಬೇಕು. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆಯೇ ನೀವು ಯಾರ್ಯಾರು ಧನುರ್ಮಾಸದ ಪೂಜೆನ ಮಾಡಿದ್ರಿ, ನಿಮ್ಮ ಎಕ್ಸ್ಪೀರಿಯೆನ್ಸ್ ಏನಿತ್ತು ಅಂತ ಕಮೆಂಟ್ ಮಾಡಿ, ಎಷ್ಟೆಷ್ಟು ದಿನ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ. ನಾನಂತೂ ನನ್ನ ಫ್ರೆಂಡ್ಸ್ ಎಲ್ಲ ಮಾಡೋರು, ಕರೆಯೋರು ಕೂಡ ಬನ್ನಿ ಅಂತ, ಬಟ್ ನಾನು ಹೋಗ್ತಿರ್ಲಿಲ್ಲ. ಇಲ್ಲಪ್ಪ, ನಂಗೆ ಆಗಲ್ಲ ಚಳಿಯೆಲ್ಲ ಮಾಡೋದಕ್ಕೆ. ಮೇನ್ ಇದ್ದಿದ್ದು ನನಗೆ ಹೆಲ್ತ್ ಅಪ್ಸೆಟ್ ಆಗುತ್ತೆ, ಮತ್ತು ನನಗೆ ತುಂಬ ಡ್ರೈ ಸ್ಕಿನ್ ಎಲ್ಲ ಇರೋದ್ರಿಂದ ನನಗೆ ಈ ಟೈಮಲ್ಲಿ ಜಾಸ್ತಿ ಚಳಿ ಟೈಮಲ್ಲಿ ಇನ್ನೂ ಡ್ರೈ ಸ್ಕಿನ್ ಆಗಿಬಿಡ್ತದೆ, ನಾನು ಮಾಡಲ್ಲ ಅಂತ ಏನೇ ಹೇಳ್ತಾ ಇದ್ದೆ. ಮತ್ತು ಮೈಗ್ರೇನ್ ತಲೆನೋವಿರೋದ್ರಿಂದ ಅದೇನೋಪ್ಪ ಈ ಸಲ ಮಾಡಬೇಕು, ಮತ್ತು ಸಂಕಷ್ಟನೂ ಇತ್ತು ಅದು ಮತ್ತು ಇದು ಎರಡು ಒಟ್ಟಿಗೆ ಮಾಡೋಣ, ಶುರು ಮಾಡೋಣ ಅಂದ್ಬಿಟ್ಟು ಮಾಡಿದ್ದೀನಿ. ಇನ್ನು ಇವತ್ತಿನ ದಿನ ಹೇಗೋಗುತ್ತೆ, ಉಪವಾಸ ಇದ್ದಾಗ ಖಂಡಿತ ತಲೆನೋವು ಬರುತ್ತೆ ನನಗೆ, ಹೇಗಿರುತ್ತೆ ಏನು ಅಂತ ವಿಡಿಯೋ ಪೂರ್ತಿ ನೋಡ್ತಾ ಇರಿ. ಎಷ್ಟಾಗುತ್ತೆ ಅಷ್ಟು ವಿಡಿಯೋ ಮಾಡಿ ಖಂಡಿತ ಹಾಕ್ತೀನಿ ನೋಡಿರಂತೆ. ಬೆಳಗ್ಗೆ ಈ ಥರ ದೇವಸ್ಥಾನಕ್ಕೆ ಬರೋದು, ದೇವರ ಒಂದು ದರ್ಶನ ಮಾಡೋದು, ಈ ರೀತಿ ವಾತಾವರಣ ಅಂತೂ ತುಂಬಾ ಚೆನ್ನಾಗಿತ್ತು. ಮೊದಲನೇ ಎಕ್ಸ್ಪೀರಿಯೆನ್ಸ್ ಆದ್ರೂ ಆ ಎಕ್ಸ್ಪೀರಿಯೆನ್ಸ್ ನನಗೆ ತುಂಬಾ ಖುಷಿ ಕೊಡ್ತು. ಇಷ್ಟು ದಿನ ನಾನು ಯಾಕೆ ಮಾಡಲಿಲ್ಲ ಅನ್ನಿಸ್ತು. ಸ್ವಲ್ಪ ಗಡಿಬಿಡಿ ಆಗುತ್ತೆ ಬೆಳಿಗ್ಗೆ ಟೈಮ್, ಆದ್ರೂ ಪರವಾಗಿಲ್ಲ, ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಸ್ವಲ್ಪ ತಿಂಡಿಗೆ ಟೈಮ್ ಅಡ್ಜಸ್ಟ್ ಮಾಡಿಕೊಂಡು ಮಾಡಬೇಕಷ್ಟೇ. ನಮ್ಮ ದೀಕ್ಷು ಒಂದು ರೌಂಡು ದೇವಸ್ಥಾನನೇ ಸುತ್ತು ಬಂದ್ಲು ನೋಡಿ, ನಿಮಗೆ ದೇವಸ್ಥಾನ ಎಲ್ಲ ತೋರಿಸ್ಬೇಕು ಅಂತ. ಇವಾಗ ನಾನು ಎಲ್ಲಿ ಪೂಜೆ ಮಾಡ್ತಾಯಿದ್ದೀನಿ ಅಲ್ಲಿಗೆ ಬರ್ತಿದ್ದಾಳೆ. ನಾನು ಅಷ್ಟು ತನಕ ಅವಳನ್ನ ನಿಜ ಮರ್ತೇ ಬಿಟ್ಟಿದ್ದೆ. ಆಮೇಲೆ ನೋಡ್ತಾಯಿದ್ರೆ ಎಲ್ಲೋದ್ಲು ಈ ಹುಡುಗಿ, ವಿಡಿಯೋ ಮಾಡ್ಕೋತೀನಿ ಅಂದ್ಬಿಟ್ಟು ಅಂದರೆ ಆವಾಗ ಕಣ್ಣಿಗೆ ಕಂಡ್ಲು, ಸರಿ ಮಾಡ್ಕೋತಾ ಇರ್ತಾಳೆ ಅಂದ್ಬಿಟ್ಟು ನಾನು ನನ್ನ ಪಾಡಿಗೆ ಪೂಜೆ ಎಲ್ಲ ಮುಗಿಸಿ ಅರಳಿಕಟ್ಟೆಗೆಲ್ಲ ಪೂಜೆ ಮಾಡಿ, ಅಲ್ಲಿ ಅರಳಿಕಟ್ಟೆಯಲ್ಲಿ ಆ್ಯಕ್ಚುಲಿ ತುಂಬ ಜನ ಹಾಲೆಲ್ಲ ಹಾಕೋದು ಅದು ಮಾಡ್ತಿದ್ರು. ನಾನು ನಿಜವಾಗ್ಲೂ ಹಾಲೆಲ್ಲ ತೊಗೊಂಡೋಗಿರಲಿಲ್ಲ. ನಾನು ಮುಂಚೆನೇ ಹೇಳಿದ್ದೀನಿ, ಈ ಥರ ಹಾಲು ತೊಗೊಂಬಂದು ಹಾಕೋದು ಅವೆಲ್ಲ ನನಗೆ ಇಷ್ಟ ಇಲ್ಲದೆ ಇರೋವಂತಹ ಕೆಲಸ ಅಂತ ಅಂದ್ಬಿಟ್ಟು ಹಣ್ಣಿಟ್ಟು ನೀಟಾಗಿ ದೀಪಗಳ ಹಚ್ಚಿ ಹಣ್ಣು ಹೂವು ಕಾಯಿ ಎಲ್ಲ ಇಟ್ಟು ನಾನು ಪೂಜೆ ಮಾಡಿಕೊಂಡೆ. ಇಲ್ಲಿ ನೋಡಿ 9 ಗಿಡಗಳನ್ನ ನೆಟ್ಟು 9 ಪಾಟ್ ಇಟ್ಟಿದ್ದಾರೆ. ಆ 9ಕ್ಕೂ ನವಗ್ರಹ ರೀತಿ ಅನ್ನೋ ರೀತಿ ಪೂಜೆಗೆ ಅಂತ ಇಟ್ಟಿದ್ದಾರೆ. ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಪ್ರತಿದಿನ ಇಲ್ಲಿ ಪೂಜೆ ಮಾಡಿದ್ದೀನಿ, ಒಂಥರ ಚೆನ್ನಾಗಿತ್ತು ನನಗೆ. ಇದಕ್ಕೆಲ್ಲ ಅರಿಶಿನ ಕುಂಕುಮ ಹೂವು ಎಲ್ಲ ಇಟ್ಟು ಪೂಜೆ ಮಾಡಿದ್ದು, ಕರ್ಪೂರ ಹಚ್ಚಿದ್ದು ಒಂದು ಹೊಸ ಎಕ್ಸ್ಪೀರಿಯೆನ್ಸ್. ನನಗೆ ಅಷ್ಟು ಮಾಡಿದ್ರೆ ಖುಷಿ ಇರುತ್ತೆ. ಅದನ್ನು ಬಿಟ್ಟು ಅದು ತೊಗೊಂಡು ಬಂದು ಹಾಕು, ಇದು ತೊಗೊಂಡು ಬಂದು ಹಾಕು, ಅದೆಲ್ಲ ಸ್ಮೆಲ್ ಬರ್ಸು, ಅದು ಯಾವುದು ನನಗೆ ಅಷ್ಟು ಇಂಟ್ರೆಸ್ಟ್ ಇಲ್ಲ. ಇದೇ ತುಂಬ ಪೀಸ್ಫುಲ್ನೆಸ್ ಅಂತ ಅನ್ನಿಸ್ತು. ಇನ್ನು ಅಲ್ಲಿ ತುಳಸಿ ಗಿಡಗಳನ್ನ ಇಟ್ಟಿದ್ರು, ಅವಕ್ಕೆಲ್ಲ ಅರಿಶಿನ ಕುಂಕುಮ ಹೂವೆಲ್ಲ ಹಾಕಿ ಪೂಜೆ ಮಾಡಿ ನೆಕ್ಸ್ಟು ಗರುಡಗಂಬದ ಹತ್ರ. ನಾನು ಮೊದಲೇ ಹೇಳಿದ್ದೀನಿ, ನಾವು ಏನು ಅಂದ್ಕೊಂಡಿರ್ತೀವಿ, ಏನಕ್ಕೆ ಪೂಜೆ ಮಾಡ್ತಾಯಿರ್ತೀವಿ, ಏನು ಸಂಕಲ್ಪ ಮಾಡ್ಕೊಂಡಿದ್ದೀವಿ, ಅದನ್ನೆಲ್ಲ ಯಾವುದೇ ದೇವಸ್ಥಾನಕ್ಕೆ ಹೋದ್ರೂ ಕೂಡ ಗರುಡಗಂಬದ ಹತ್ರ ನಿಂತ್ಕೊಂಡು ದೇವ್ರನ್ನ ಬೇಡ್ಕೊಂಡು ನಾವು ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಹಂಗೆ ಮಾಡಿದಾಗಲೇ ದೇವರಿಗೆ ತಲುಪುತ್ತೆ ಅದು ಅಂತ. ನಾನು ಗರುಡಗಂಬದ ಹತ್ರ ಎಲ್ಲ ಪೂಜೆ ಮಾಡಿ ನೆಕ್ಸ್ಟು ದೇವ್ರ ಹತ್ರನೂ ಹೋಗಿ ಅದೇ ಗಂಧದ ಕಡ್ಡೀಲಿ ಪೂಜೆ ಎಲ್ಲ ಮುಗಿಸಿ ಆಮೇಲೆ ಮನೆಗೆ ಬಂದೆ. ಮಕ್ಕಳನ್ನೆಲ್ಲ ಸ್ಕೂಲಿಗೆ ಬಿಟ್ಟು ಅವ್ರಿಗೆಲ್ಲ ತಿಂಡಿ ಮಾಡಿಕೊಟ್ಟು ಎಲ್ಲರನ್ನೂ ಬಿಟ್ಟು ಮತ್ತು ಇನ್ನೊಂದು ಸಲ ದೇವ್ರ ಅಲಂಕಾರ ಮಾಡಿಕೊಂಡು ಈಗ ಅಂಗಾರಕ ಸಂಕಷ್ಟಹರ ಚತುರ್ಥಿ ಪೂಜೆ ಮಾಡ್ತಾಯಿದ್ದೀನಿ. ಈ ಸಲ ಬೆಲ್ಲದ ದೀಪನ ಮನೇಲೇ ಹಚ್ಚಿದ್ದೀನಿ, ದೇವಸ್ಥಾನಕ್ಕೆ ತೊಗೊಂಡೋಗಲಿಲ್ಲ. ಪ್ರತಿ ಸತಿ ನಾನು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ತಾಯಿದ್ದೆ, ಬಟ್ ಈ ಸಲ ಇಲ್ಲ, ಮನೇಲೇ ಮಾಡಿಬಿಡೋಣ ಅಂದ್ಬಿಟ್ಟು ಮನೇಲೇ ಮಾಡ್ತಾಯಿದ್ದೀನಿ. ಇನ್ನು ನಮ್ಮ ಗಣೇಶನ ಪುಸ್ತಕಗಳ ಮೇಲೆ ಪೀಠ ಮಾಡಿ ಕೂರಿಸಿದ್ದೀನಿ. ನನಗೆ ಈ ಥರ ಮಾಡಲಿಕ್ಕೆ ತುಂಬ ಇಷ್ಟ. ಗಣೇಶನ ಬೇರೆ ಯಾವುದೋ ಒಂದು ಮಣೆ ಹಾಕಿ ಕೂರಿಸೋದಕ್ಕಿಂತ ಈ ಥರ ಪುಸ್ತಕದ ಮೇಲೆ ಕೂರಿಸೋದು ತುಂಬಾ ಇಷ್ಟ ಆಗುತ್ತೆ. ಇನ್ನು ಗಣೇಶನಿಗೆ ಹಾಕಿದ್ದೀನಲ್ಲ ಹಾರ, ಅದು ನಾನೇ ಕೈಯಲ್ಲಿ ಮಾಡಿದ್ದು, ತುಂಬ ಖುಷಿ ಆಯಿತು ನಾನು ಮಾಡಿದ್ದು. ಇನ್ನೂ ಚೆನ್ನಾಗಿ ಬರಬೇಕಿತ್ತೇನೋ, ಪರವಾಗಿಲ್ಲ, ಅಷ್ಟಾದರೂ ಬಂದಿದ್ದೀನ ಅಂತ ಖುಷಿ ಪಡಬೇಕು. ಇನ್ನು ಈ ಪೂಜೆ ಬಗ್ಗೆ ಎಲ್ಲ ಡೀಟೇಲ್ಸ್ ಮತ್ತೆ ಹೇಳ್ತಾ ಹೋಗ್ತೀನಿ, ನೋಡಿರಂತೆ. ಅಲಂಕಾರ ಒಂದು ನೋಡಿ, ಇಷ್ಟು ನನ್ನ ಕೈಲಾದಷ್ಟು ಅಲಂಕಾರನ ನಾನು ಮಾಡಿದ್ದೀನಿ. ನಮ್ಮ ಗಣೇಶನಿಗೆ ಇಷ್ಟ ಆದರೆ ಅದೇ ಖುಷಿ. ನಮಸ್ಕಾರ ಎಲ್ರಿಗೂ. ನೋಡಿದ್ರಲ್ಲ ಇವತ್ತಿನ ಪೂಜೆನ, ಬೆಳಿಗ್ಗೆಯಿಂದ ನಾನು ನಿಮಗೆ ಕಾಣಿಸ್ಲೇ ಇಲ್ಲ ಅಲ್ವಾ? ನೋಡಿ, ಇವಾಗ ನಿಮಗೆ ಕಾಣಿಸ್ತಾ ಇದ್ದೀನಿ. ನನ್ನ ಪೂಜೆಯ ಬಗ್ಗೆ ಒಂದಷ್ಟು ವಿಷಯನ ನಿಮಗೆ ಹೇಳೋಣ ಅಂದ್ಬಿಟ್ಟು ಇವಾಗ ವಿಡಿಯೋ ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ಸಿಂಪಲ್ಲಾಗಿ ಪೂಜೆ ಮಾಡಿದ್ದೆ, ಯಾಕಂದರೆ ಧನುರ್ಮಾಸ ಅಲ್ವಾ, ಅದಕ್ಕೋಸ್ಕರನೇ ಸಿಂಪಲ್ಲಾಗಿ ಪೂಜೆ ಮಾಡಿ ಹೋಗಿದ್ದೆ. ಹಣ್ಣು, ಬಾಳೆಹಣ್ಣು ಮತ್ತು ವೀಳ್ಯದೆಲೆ ಇದಿಷ್ಟು ಇಟ್ಬಿಟ್ಟು ನೈವೇದ್ಯಕ್ಕೆ ಪೂಜೆ ಮಾಡಿ ಹೋಗಿದ್ದೆ. ಅದಾದಮೇಲೆ ಇವಾಗ ಬಂದು, ಅಂದರೆ ಬೆಳಿಗ್ಗೆ ಪೂಜೆ ಮಾಡುವಾಗ ಸಂಕಲ್ಪ ಮಾಡ್ಕೊಂಡಿದ್ದೆ, ಇವತ್ತು ಪೂರ್ತಿ ಉಪವಾಸ ಇದ್ದು ನಾನು ಪೂಜೆನ ಒಳ್ಳೆ ಮನಸ್ಸಿನಿಂದ ಮಾಡ್ತೀನಿ ಅಂತ ಸಂಕಲ್ಪ ಮಾಡ್ಕೊಂಡಿದ್ದೆ. ಅದಕ್ಕೆ ಇವತ್ತು ಉಪವಾಸ ಇದ್ದೀನಿ. ಮಂಗಳವಾರ ಸಂಕಷ್ಟ ಇರೋವಾಗ ಪ್ರತಿ ಸಲನೂ ಉಪವಾಸ ಇರ್ತೀನಿ. ಬೇರೆ ದಿನಗಳಲ್ಲಿ ಸ್ವಲ್ಪ ಇರ್ಲಿಕ್ಕೆ ಆಗೋದಿಲ್ಲ, ಅದಕ್ಕೋಸ್ಕರ ಮಂಗಳವಾರ ಮಾತ್ರ ಇರ್ತೀನಿ. ಅದ್ರ ಜೊತೆಗೆ ನಾನು ಪ್ರತಿ ಸಲನೂ ಬೆಲ್ಲದ ದೀಪನ ಇದರಲ್ಲಿ ದೇವಸ್ಥಾನದಲ್ಲಿ ಹಚ್ತಾ ಇದ್ದೆ. ಆದರೆ ಈ ಸಲ ಮನೇಲಿ ಹಚ್ಚಿದ್ದೀನಿ. ಏನಕ್ಕೆ ಅಂದರೆ ದೇವಸ್ಥಾನದಲ್ಲಿ ಅಷ್ಟೊಂದು ಫ್ರೀ ಕೊಡೋದೇ ಇಲ್ಲ, ಪೂಜೆ ಮಾಡುವಾಗ ಮಾಡಿಸ್ಬಿಡೋದು, ಸೈಡಲ್ಲಿ ತೊಗೊಂಡೋಗಿ ಇಡಿ ಹಾಗೆ ಹೀಗೆ ಅನ್ನೋದು ಅಂತೆಲ್ಲ ಮಾಡ್ತಿರ್ತಾರೆ. ಅದಕ್ಕೆ ಈ ಸಲ ಮನೇಲೇ ಹಚ್ಚೋಣ ಅಂದ್ಬಿಟ್ಟು ಇವಾಗ ಒಳ್ಳೆ ಟೈಮ್ ಬರೋವರೆಗೂ ವೆಯ್ಟ್ ಮಾಡಿ, ಯಾಕಂದರೆ ಮಕ್ಕಳನ್ನೆಲ್ಲ ಕಳಿಸಿ ಮಾಡಿ ಎಲ್ಲ ಮುಗಿಸೋಷ್ಟೊತ್ತಿಗೆ ಯಮಗಂಡ ಕಾಲ ಏನೋ ಅಂತೆಲ್ಲ ಅದು ಬಂತು. 10:50 ಮೇಲೆ ಪೂಜೆ ಮಾಡಬೇಕು ಅಂತ ಇತ್ತು. ಅದಕ್ಕೋಸ್ಕರ ಈಗ ಮತ್ತೆ ಇನ್ನೊಂದು ಸಲ ಅಲಂಕಾರ ಮಾಡಿ ನೆಕ್ಸ್ಟು ಇಲ್ಲಿ ಹಾರ ಮಾಡಿದ್ದೀನಲ್ಲ, ಈ ದೇವರ ಹಾರನ ಅದನ್ನು ನಾನೇ ಕೈಯಾರ ಮಾಡಿ ಹಾಕಿದ್ದು. ಅದಕ್ಕೆಲ್ಲ ಟೈಮ್ ಸಿಕ್ತು ನನಗೆ. ಅದಾದಮೇಲೆ ನಾನೇನು ಗೆಜ್ಜೆ ವಸ್ತ್ರ ಹಾಕಿದ್ದೀನಿ ಅದು ಗಣೇಶನ್ಗೆ ಹಾಕುವಂಥ 16 ಎಳೆ ಯಾವುದು ಎಂಥದ್ದು ಹಾರ ಹೇಳಿದ್ರಪ್ಪ, ಆ ರೀತಿದು ಹಾಕಬೇಕು ಅಂತ ಹೇಳಿದ್ರು. ಅದಕ್ಕೋಸ್ಕರ ಪನ್ಸಾರಿ ಅಂಗಡಿಲಿ ತಗೊಬಂದೆ, ಅವರೇ ಹೇಳಿದ್ದು ಹಾಕಿ ಅಂದ್ಬಿಟ್ಟು. ಇನ್ನು ಬೆಲ್ಲದ ದೀಪ ನೋಡಿದ್ರಿ ಅಲ್ವಾ, ಇದನ್ನು ಹಚ್ಚಿದ್ದೀನಿ. ತುಪ್ಪದ ದೀಪ ಹಚ್ಚಿದ್ದೀನಿ. ಮಾಮೂಲಿ ನಾನು ರೆಗ್ಯುಲರಾಗಿ ದೇವ್ರ ಹತ್ರ ಹಚ್ಚೋ 2 ದೀಪಗಳನ್ನ ಹಚ್ಚಿದ್ದೀನಿ. ಇನ್ನು ಅಲ್ಲಿ ಒಂದು ವಿಶೇಷ ಏನು ಗೊತ್ತಾ, ನಾನು ಪ್ರತಿ ಸತಿ ಗಣೇಶನ ವಿಗ್ರಹನೋ ಮೂರ್ತಿನೋ ಏನೋ ಇಟ್ಟು ಪೂಜೆ ಮಾಡಬೇಕು ಅಂತಂದರೆ ಯಾವಾಗಲೂ ಪುಸ್ತಕಗಳನ್ನ ಇಡ್ತೀನಿ. ಮಕ್ಕಳದು ಪುಸ್ತಕ ಇಟ್ಟೇ ನಾನು ಪೂಜೆ ಮಾಡೋದು. ಗಣೇಶ ಹಬ್ಬ ಇರ್ಬೋದು, ವರಮಹಾಲಕ್ಷ್ಮಿ ಹಬ್ಬ ಇರ್ಬೋದು, ಪ್ರತಿ ಸತಿನೂ ಅಷ್ಟೇ. ಅದು ನನಗೆ ಒಂದು ನಂಬಿಕೆ, ನನಗೆ ಯಾರೂ ಹೇಳಿದ್ದಲ್ಲ ಮಾಡಿದ್ದಲ್ಲ. ನಮ್ಮನೆ ಗಣೇಶಂದು ವಿಗ್ರಹ ಯಾವುದು ಯಾವುದೋ ಬೇರೆ ಇದಿದೆಯಪ್ಪ, ಹಿತ್ತಾಳೆ ತಾಮ್ರ ಆ ಥರ ಇಲ್ಲ. ನಮ್ಮಮ್ಮ ಯಾವುದೋ ಪಾತ್ರೆ ಬರುತ್ತಲ್ಲ ಇಂಡೇಲಿಯಂ, ಅದರಲ್ಲಿ ಮಾಡಿಸಿರೋದು. ಅದನ್ನೇನು ಸದ್ಯಕ್ಕೆ ಇಲ್ಲಿ ಇಟ್ಕೊಂಡಿಲ್ಲ, KRNagara ಮನೇಲಿ ಐತೆ. ಇದೊಂದು ವಿಗ್ರಹ, ತುಂಬ ವಿಗ್ರಹ ಅಲ್ಲ, ಒಂದು ಮೂರ್ತಿ, ತುಂಬ ಚೆನ್ನಾಗಿತ್ತು. ನಮ್ಮ ದೀಪ್ತಿ ದೀಕ್ಷನ್ಗೆ ಗಿಫ್ಟ್ ಮಾಡಿದ್ದು. ಯಾಕಂದರೆ ದೀಕ್ಷನ್ಗೆ ಗಣೇಶ ಅಂದರೆ ತುಂಬ ಇಷ್ಟ. ಅವಳು ಸಂಕಷ್ಟಿ ದಿನ ಹುಟ್ಟಿದ್ದು ಅಂತ ಮೊದಲು ಯಾವುದೋ ಒಂದು ವಿಡಿಯೋದಲ್ಲಿ ಹೇಳಿದೆ. ಅದಕ್ಕೆ ಅವಳು ಬರ್ತ್ಡೇಗೆ ಗಣೇಶನ ಗಿಫ್ಟ್ ಮಾಡಿದ್ದು. ತುಂಬ ಚೆನ್ನಾಗೈತೆ ಗಣೇಶ ಅದು. ಅದಕ್ಕೆ ಇವತ್ತು ಅದನ್ನೇ ಇಟ್ಟು ಪೂಜೆ ಮಾಡಿದ್ದೀನಿ ಆಯಿತಾ. ಇವಾಗ ನೈವೇದ್ಯಕ್ಕೆ ಡ್ರೈ ಫ್ರೂಟ್ಸ್ ಇಟ್ಟಿದ್ದೀನಿ, ಇನ್ನೇನು ಮಾಡ್ಲಿಕ್ಕೆ ಹೋಗಲಿಲ್ಲ. ನೋಡೋಣ, ಆದರೆ ಸಂಜೆ ಏನಾದರೂ ಮಾಡೋಣ, ಏನೂ ಆಗಲಿಲ್ಲ ಅಂದರೆ ಒಂದು ಗ್ಲಾಸ್ ಹಾಲಿಟ್ಟು ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಿಜ ಹೇಳಬೇಕು ಅಂದರೆ ನಾನು ಕಾಫಿ ಕೂಡ ಕುಡ್ದಿಲ್ಲ, ಅಷ್ಟು ಸ್ಟ್ರಿಕ್ಟಾಗಿ ಉಪವಾಸ ಮಾಡ್ತಾಯಿದ್ದೀನಿ. ಒಂದು ಆರೋಗ್ಯದ ದೃಷ್ಟಿಯಿಂದ, ಇನ್ನೊಂದು ನಾನು ಕೆಲವೊಂದಷ್ಟು ಏನು ಅಂದ್ಕೊಂಡಿದ್ದೀನಿ ಅದೆಲ್ಲ ಆಗಲಿ ಅನ್ನೋದಕ್ಕೋಸ್ಕರನೇ ಉಪವಾಸ ಇದ್ದೀನಿ. ನಾವು ಉಪವಾಸ ಇರೋದ್ರಿಂದ ಖಂಡಿತ ಮೈಗ್ರೇನ್ ಇರೋರಿಗೆ ಸ್ವಲ್ಪ ಮೈಗ್ರೇನ್ ತಲೆನೋವು ಬರುತ್ತೆ. ನಿರಾಹಾರ ಇರೋದಕ್ಕಿಂತ ಸ್ವಲ್ಪ ಲಿಕ್ವಿಡಾಗಿ ಏನಾದರೂ ತೊಗೊಳ್ಳಿ. ಬಟ್ ನಾನು ಏನೂ ತೊಗೋತಿಲ್ಲ, ನೀರೊಂದು ಕುಡಿತಿದ್ದೇನೆ, ಡಿಹೈಡ್ರೇಷನ್ ಆಗಬಾರ್ದು ಅನ್ನೋ ಕಾರಣಕ್ಕೆ, ಮತ್ತು ಬಾಡಿನಲ್ಲಿ ಏನಾದರೂ ಟಾಕ್ಸಿಕ್ ಅಂತ ಇದ್ದರೆ ಅದೆಲ್ಲ ಹೋಗಲಿ ಅನ್ನೋ ಕಾರಣಕ್ಕೆ ನಾನು ನೀರು ಕುಡಿತಾ ಇದ್ದೀನಿ. ವಿತೌಟ್ ವಾಟರ್ ನಾವು ಆ ಥರನೇ ಮಾಡಬಾರ್ದು ಅಂತ ನಾನು ಅಂದ್ಕೊಂಡಿದ್ದೀನಿ. ಇನ್ನು ಹೇಳಿದ್ನಲ್ಲ, ಇದಿಷ್ಟು ನನ್ನ ಇವತ್ತಿನ ಪೂಜೆಯ ವಿಶೇಷ. ಸಿಂಪಲ್ಲಾಗಿ ನನಗೆ ಹೆಂಗೆ ಅನ್ನಿಸ್ತದೆ ನನ್ನ ಮನಸ್ಸಿಗೆ, ಒಂದಷ್ಟು ವೀಡಿಯೋಗಳನ್ನ ನೋಡ್ತೀನಿ, ನೋಡೋದಿಲ್ಲ ಅಂತ ಏನಲ್ಲ. ಯಾವ್ಯಾವ ಪೂಜೆಗೆ ವೀಡಿಯೋಸ್ ಬರುತ್ತೆ ಅವನ್ನೆಲ್ಲ ಡೆಫಿನೆಟ್ಲಿ ನೋಡ್ತೀನಿ. ಆದರೆ ನನಗೆ ಯಾವುದು ಅನುಕೂಲ ಇರುತ್ತೆ, ನನಗೆ ಯಾವುದು ಓಕೆ ಆಗುತ್ತೆ ಅದನ್ನೇ ನಾನು ಅಡಾಪ್ಟ್ ಮಾಡ್ಕೊಳ್ಳೋದು. ಹೇಳಿದ್ದನ್ನೆಲ್ಲ ನಾನು ಕೇಳೋಕೆ ಹೋಗಲ್ಲ, ಅಂದರೆ ನನಗೆ ಓಕೆ ಅನ್ನಿಸ್ಬೇಕು ಆ ರೀತಿ. ಇನ್ನು ಗರ್ಕೆ ಹುಡ್ಕೊಂಡು ಬರೋಷ್ಟೊತ್ತಿಗೆ ನಮ್ಮ ಮೈಸೂರಲ್ಲಿ ಸಾಕಾಗೋಯ್ತು ರಾತ್ರಿ. ನಮ್ಮ ದೀಕ್ಷಾ ಒಂದು ಸಿಂಪಲ್ ವೀಡಿಯೋ ಅವಳ ಫೋನಲ್ಲಿ ಮಾಡಿಕೊಂಡ್ಲು. ಪಾರ್ಕ್ ಹತ್ರ ಹೋಗಿ ನೈಟ್ ಆಗ್ಬಿಟ್ಟಿತ್ತು, ಟಾರ್ಚ್ ಹಾಕ್ಕೊಂಡು ಹುಡುಕಿದ್ದೀವಿ. ಆ ಥರ ಹುಡ್ಕೊಂಡು ಗರ್ಕೆ ತಗೊಬಂದೆ. ಎಲ್ಲ ಗಣೇಶನಿಗೂ ಮನೇಲಿ ಸಾಮಾನ್ಯ ಯಾವ ಗಣೇಶ ಮೂರ್ತಿ ಇರುತ್ತೆ ಎಲ್ಲದಕ್ಕೂ ಗರ್ಕೆ ಹಾಕಿ ಪೂಜೆ ಮಾಡಬೇಕು ಅಂತಾರೆ, ಅದಕ್ಕೆ ಹಾಕಿ ಪೂಜೆ ಮಾಡಿದ್ದೀನಿ. ಇನ್ನು ಇವತ್ತು ವೈಕುಂಠ ಏಕಾದಶಿ ಅಂತ ಗೊತ್ತೈತೆ. ಇವತ್ತು ಧನುರ್ಮಾಸ ಇರೋದ್ರಿಂದ ಕೃಷ್ಣನಿಗೂ ತುಳಸಿ ಎಲ್ಲ ಅರ್ಪಿಸಿ ಪೂಜೆ ಮಾಡಿದ್ದೀನಿ. ಇನ್ನು ರಾತ್ರಿಗೆ ದೇವಸ್ಥಾನಕ್ಕೆ ಹೋಗಬೇಕು, ನೋಡೋಣ. ಅಲ್ಲಿ ಗಂಟ ಆದರೆ ನಾನು ವಿಡಿಯೋ ಮಾಡ್ಕೋತೀನಿ, ಇಲ್ಲಾಂದರೆ ಇಲ್ಲ. ಇನ್ನು ಉಳಿದಿರೋ ಎಕ್ಸ್ಟ್ರಾ ಕೆಲಸಗಳಿದೆ, ಅದನ್ನೆಲ್ಲ ಮುಗಿಸ್ಬೇಕು. ಅದಕ್ಕಿಂತ ಇಂಪಾರ್ಟೆಂಟಾಗಿ ಹೇಳ್ಬೇಕಂದ್ರೆ ಇದು ನಾನು ಫಸ್ಟು ನನ್ನ ಇಡೀ ಜೀವನದಲ್ಲಿ ಫಸ್ಟ್ ಧನುರ್ಮಾಸ ಪೂಜೆ ಮಾಡ್ತಾಯಿದ್ದೀನಿ. ಮಾಡೋಕ್ಕೆ ಮುಂಚೆ ನನಗೆ ಯಾವಾಗಲೂ ಅನ್ಸೋದು, ಯಪ್ಪ ನನಗೆ ಬೆಳಿಗ್ಗೆ ಬೇಗ ಎದ್ದು ಮಾಡೋಕ್ಕಾಗಲ್ಲ, ಮತ್ತು ನನಗೆ ಸ್ವಲ್ಪ ಸ್ಕಿನ್ ತುಂಬ ಡ್ರೈ ಆಗಿಬಿಡೋದು, ನನಗೆ ಜಾಸ್ತಿ ಚಳಿಗೆ ಹೋಗೋಕ್ಕೆ ಆಗಲ್ಲ, ಅದೊಂದು ಮೇಯ್ನ್ ರೀಸನ್ನಿಗೆ ಮಾಡ್ತಿರ್ಲಿಲ್ಲ. ಇನ್ನು ಮನೆಯಲ್ಲಿ ಯಾರೂ ಹಿಂಸೆ ಆಗಬಾರ್ದು ಅನ್ನೋದಕ್ಕೋಸ್ಕರ ಮಾಡ್ತಿರ್ಲಿಲ್ಲ. ಆದರೆ ಈ ವರ್ಷ ಏನು ಮಾಡಲೇಬೇಕು ಅಂತ ತುಂಬ ಅನ್ನಿಸ್ತಾ ಇತ್ತು. ಅದಕ್ಕೆ ಇವತ್ತಿಂದ ಶುರು ಮಾಡಿದ್ದೀನಿ. ನೋಡೋಣ, 3 ದಿನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸಾಕು ಈ ಸಲ 3 ದಿನ ಮಾಡೋಣ, ಫಸ್ಟ್ ಶುರು ಮಾಡಿದ್ದೀನಲ್ಲ ಅಂತ. ಎಷ್ಟು ದಿನ ಆಗುತ್ತೆ ಖಂಡಿತ ನಿಮಗೆ ವಿಡಿಯೋನಲ್ಲಿ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ.
ಆ ಫಸ್ಟ್ ಅನುಭವ ಏನು ಅಂತ ಹೇಳಬೇಕು ಅನ್ನೋದಾದರೆ, ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ನನ್ನ ಫೇವ್ರೆಟ್ ಯೂಟ್ಯೂಬರ್ ಒಬ್ಬರು ಇದ್ದಾರೆ, ಅವ್ರು ನೋಡ್ತಿರ್ತೀನಿ. ಅವರು ತಿಂಗಳ ಪೂರ್ತಿ ಮಾಡ್ತಾರೆ. ಏನಾದರೂ ಹೊರ್ಗಡೆ ಹೋದಾಗ ಮಿಸ್ ಆಗೋದಷ್ಟೇ, ಬಟ್ ಒಂದು ತಿಂಗಳ ಪೂರ್ತಿ ಮಾಡ್ತಾರೆ ಅವರು. ಅದರಿಂದ ನಾನು ಅನ್ಕೋತಾ ಇದ್ದೀನಿ, ಮಾಡಬೇಕಾ ಬೇಡವಾ, ಮಾಡಬೇಕಾ ಬೇಡವಾ ಅನ್ನೋ ಥರ ಈ ಸಲ ಶುರು ಮಾಡಿದ್ದೀನಿ. ಒಂದಷ್ಟು ವಿಷಯಗಳು ಜೀವನದಲ್ಲಿ ಆಗೋದಿದೆ, ಅವೆಲ್ಲ ಆಗಲಿ, ಒಳ್ಳೇದು ಮಾಡಲಿ ದೇವರು, ಆ ಥರ ವಿಶ್ ಮಾಡಲಿ ಅನ್ನೋದಕ್ಕೋಸ್ಕರನೇ ಈ ಸಲ ಶುರು ಮಾಡಿದ್ದೀನಿ. ಬಟ್ ನಿಜವಾಗ್ಲೂ ಹೇಳ್ತೀನಿ, ತುಂಬ ಚೆನ್ನಾಗಿರುತ್ತೆ. ನಾನಿವತ್ತು ಬೆಳಿಗ್ಗೆ ನೋಡಿದ್ರಲ್ಲ, 3:45ಗೆ ಎದ್ದಿದ್ದೆ. ಎದ್ದು ಎಲ್ಲ ಕೆಲಸ ಆಯಿತು. ತುಂಬ ಟೈಮ್ ಸಿಗುತ್ತೆ ನಮಗೆ. ನೆಕ್ಸ್ಟ್ ಕೆಲಸ ಪೂಜೆ ಎಲ್ಲ ಮುಗ್ದೋಗ್ಬಿಟ್ರಂತೂ ಆರಾಮಾಗಿದ್ದೀವಿ ಅನಿಸುತ್ತೆ. ಬಟ್ ನಮ್ಮ ಮನೆಯವರಿದ್ರೆ ಸ್ವಲ್ಪ ಕಷ್ಟ ಆಗುತ್ತೆ, ಅವ್ರಿಗೆ ಬಾಕ್ಸ್ ಎಲ್ಲ ರೆಡಿ ಮಾಡಿ ಕಳಿಸುವಾಗ. ಇವತ್ತು ಅವರೆಲ್ಲ ನಿನ್ನೆನೇ ಬಂದು ನಿನ್ನೆ ಮಧ್ಯಾಹ್ನನೇ ಹೊರಟ್ಬಿಟ್ರು ಅವರು. ಅವ್ರಿಗೆ ಅಡುಗೆ ಎಲ್ಲ ಮಾಡಿ ಪ್ಯಾಕ್ ಮಾಡಿ ಕಳಿಸಿದ್ದೆ. ಅದೊಂದು ಬರ್ಡನ್ ಕಮ್ಮಿ ಆಯಿತು. ಇನ್ನು ಮಕ್ಕಳಿಗೆ ಸಿಂಪಲ್ಲಾಗಿ ರವೆ ರೊಟ್ಟಿ ಮಾಡಿ ಕಳಿಸಿದ್ದೀನಿ. ನಿನ್ನೆದೇ ಗ್ರೇವಿ ಇತ್ತು, ಅದಕ್ಕೆ ರವೆ ರೊಟ್ಟಿ ಮಾಡಿ ಕಳಿಸಿದೆ. ಅವರಿಬ್ರದ್ದು ಹೆಂಗೋ ಮುಗೀತು, ಏನು ತೊಂದರೆ ಇಲ್ಲ. ಸ್ವಲ್ಪ ತಿಂಡಿ ಮಾಡೋದಕ್ಕೆ ಕಷ್ಟ ಆಗ್ಬೋದು ಅಷ್ಟೇ. ನನ್ನ ಪೂಜೆ ಅಂತ ಇವತ್ತು 6 ಗಂಟೆ ಒಳಗಡೆ ಮಾಡಬೇಕು ಅಂತಾರೆ, 6:15 ಆಯಿತು. ಪರವಾಗಿಲ್ಲ. ಫಸ್ಟ್ ಡೇ ಆಮೇಲೆ ಗಣೇಶ ನಮ್ಮ ಇವರು ಸಂಕಷ್ಟಹರ ಗಣಪತಿ ಎದ್ದಿದ್ರಿಂದ, ಇವತ್ತು ಸಂಕಷ್ಟಿ ಇದ್ದಿದ್ರಿಂದ ಅದು ಸ್ವಲ್ಪ ಎಕ್ಸ್ಟ್ರಾ ಆ್ಯಡ್ ಆಯಿತು ನನಗೆ. ಆದ್ರೂ ತುಂಬಾ ಖುಷಿ ಇದೆ. ನೀವು ಅಷ್ಟೇ, ಯಾರ್ಯಾರು ನಂತರ ಪೂಜೆ ಮಾಡದೆ ಸುಮ್ಮನೆ ಇದ್ದೀರಾ, ಆಗಲ್ಲಪ್ಪ ಅಂತ ಅಂದ್ಕೊಂಡು ಅವರು ಅಟ್ಲೀಸ್ಟ್ 1 ದಿನ, 3 ದಿನ, 5 ದಿನ, 9 ದಿನ, ನಿಮ್ಗೆ ಎಷ್ಟು ದಿನ ಆಗುತ್ತೆ ಅಷ್ಟು ಮಾಡಿ. ನಾನಂತೂ ಫಸ್ಟ್ ಟೈಮ್ ಆಗಿದ್ರೆ 3 ದಿನ ಅಂತ ಅಂದ್ಕೊಂಡಿದ್ದೀನಿ. ನೋಡುವ ಟೈಮ್ ಹೆಂಗೆ ಸಿಗುತ್ತೆ. ಆದರೆ 5 ದಿನ ಅಥವಾ 3 ದಿನಕ್ಕೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಡೆಫಿನೆಟ್ಲಿ ನೀವು ಕೂಡ ಮಾಡಿ, ಒಂದು ಒಳ್ಳೆ ವೈಬ್ರೇಷನ್ ಮನೇಲಿರುತ್ತೆ. ನನಗೆ ತುಂಬ ಖುಷಿ ಆಯಿತು. ಬೆಳಿಗ್ಗೆಯಿಂದ ಅಷ್ಟೊತ್ತಿಗೆ ಎದ್ದಿದ್ದೀನಿ, ಉಪವಾಸ ಇದ್ದೀನಿ ಅಂದ್ರೂ ಸುಸ್ತಾಗೋದು ಆ ಥರ ಈ ಥರ ಏನೂ ಅನ್ನಿಸ್ತಿಲ್ಲ. ಎಲ್ಲ ಪೂಜೆ ಬಗ್ಗೆನೇ ಜ್ಞಾನ ಇದೆ. ಮತ್ತು ಮಕ್ಕಳಿಗೆಲ್ಲ ಎಕ್ಸಾಮ್ಸ್ ನಡೀತಾ ಇರೋದ್ರಿಂದ ಅದು ಕೂಡ ಒಂಚೂರು ಒಳ್ಳೇದಾಗಲಿ ದೇವರೇ, ಒಂಚೂರೆಲ್ಲ ಜಾಸ್ತಿ ಒಳ್ಳೇದಾಗಲಿ ದೇವರೇ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇನ್ನು ನೀವೆಲ್ಲ ಯಾರ್ಯಾರು ಸಂಕಷ್ಟಿ ಪೂಜೆ ಮಾಡಿದ್ರಿ, ಉಪವಾಸ ಇದ್ದೀರಾ, ಕಮೆಂಟ್ ಮಾಡಿ. ಕಮೆಂಟ್ ಮಾಡಿದ್ರೆ ಖಂಡಿತ ನನಗೆ ಗೊತ್ತಾಗ್ತದೆ. ಇನ್ನು ನಮ್ಮನೆ ಪೂಜೆ ಹೇಗಿತ್ತು ಅಂತಲೂ ಕಮೆಂಟ್ ಮಾಡಿ. ಆಮೇಲೆ ನೆಕ್ಸ್ಟ್ ಸಂಜೆ ನಾನು ದೇವಸ್ಥಾನಕ್ಕೆ ಹೋದಾಗ ವಿಡಿಯೋ ಮಾಡ್ತೀನಿ. ಆದರೆ ಮಧ್ಯದಲ್ಲಿ ವಿಡಿಯೋ ಮಾಡ್ತೀನಿ, ಇಲ್ಲಾಂದರೆ ಇಲ್ಲ. ಇನ್ನು ವಿಡಿಯೋನ ಮತ್ತೆ ಮುಂದುವರಿಸ್ತೀನಿ, ಓಕೆನಾ?
ನೋಡಿ, ಇವತ್ತು ಮೈಸೂರಲ್ಲಿ ಮಳೆ ಬಂತು, ಅಪರೂಪಕ್ಕೆ ಮಳೆ ಬಂದಂಗಿತ್ತು. ಮೋಸ್ಟ್ಲಿ ನಾನು ಧನುರ್ಮಾಸದ ಪೂಜೆ ಶುರು ಮಾಡಿದ್ದೀನಲ್ವ, ಅದಕ್ಕೆ ಮಳೆ ಬಂತು ಅಂದ್ಕೊಂಡೆ. ಒಳ್ಳೇದಾಗಲಿ ಅಂತ ಬ್ಲೆಸ್ ಮಾಡೋ ರೀತಿ. ಅದ್ರ ಜೊತೆಗೆ ತಲೆನೋವು ಕೂಡ ಬಂದಿತ್ತು. ತಲೆನೋವಿಂದ ಸುಧಾರಿಸ್ಕೊಂಡು ಇನ್ನು ದೇವಸ್ಥಾನಕ್ಕೆ ಹೊರಟೆ. ರಾತ್ರಿ 9:30 ಆಗಿತ್ತು. ಅಷ್ಟೊತ್ತಲ್ಲೂ ಕ್ಯೂ ಇತ್ತು ನೋಡಿ. ಆ ಕ್ಯೂ ಎಲ್ಲ ಮುಗಿಸ್ಕೊಂಡು ದೇವ್ರ ದರ್ಶನ ಮಾಡಿದೆ. ನಾನು ಮತ್ತು ದೀಪ್ತಿ ಇಬ್ಬರೂ ದೇವಸ್ಥಾನಕ್ಕೆ ಹೋಗಿದ್ವಿ. ಈ ದೇವಸ್ಥಾನ ನಮ್ಮನೆ ಹತ್ರನೇ ಇರೋ ಇಷ್ಟಾರ್ಥ ಗಣಪತಿ ದೇವಸ್ಥಾನ. ಇಲ್ಲೊಂದು ವಿಶೇಷತೆ ಏನಂದರೆ, ಯಾರು ಉಪವಾಸ ಇರ್ತೀವಲ್ವ ಅವ್ರ ಹತ್ರ ಕೃಷ್ಣಾರ್ಪಣ ಮಸ್ತು ಅಂತ ತರ್ಪಣ ಬಿಡಿಸ್ತಾರೆ. ಆವಾಗ ನಮ್ಮ ಉಪವಾಸ ಮುಗೀತು, ಆಮೇಲೆ ನಾವೇನಾದರೂ ಊಟ ತಿನ್ಬೋದು ಅಂತ ಅರ್ಥ. ಅದಕ್ಕೋಸ್ಕರ ನಾನು ಈ ದೇವಸ್ಥಾನಕ್ಕೆ ಉಪವಾಸ ಇದ್ದಾಗ ಮಿಸ್ ಮಾಡದೆ ಬರ್ತೀನಿ. ನೀವು ಕೂಡ ನಮ್ಮ ಗಣೇಶನ ದರ್ಶನ ಮಾಡಿ, ಗಣೇಶ ನಿಮಗೂ ಒಳ್ಳೇದು ಮಾಡಲಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತಾ ಮುಂದಿನ ವಿಡಿಯೋಗೆ ಕಾಯ್ತಾ ಇರಿ ಅಂತ ಹೇಳ್ತಾ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.